ನಮಸ್ಕಾರ ವಿದ್ಯಾರ್ಥಿ ಬಂಧುಗಳೇ, ಈ ವಿಡಿಯೋದಲ್ಲಿ ತಿಳಿ ಕನ್ನಡ ದ್ವಿತೀಯ ಭಾಷೆ ಕನ್ನಡ ಪಠ್ಯಪುಸ್ತಕ ಒಂಬತ್ತನೇ ತರಗತಿ ಭೀಷ್ಮ ಪ್ರತಿಜ್ಞೆ, ಇದನ್ನು ಬರೆದಂಥವರು AR Krishnashastri. ಈ ಪಾಠದ ಪ್ರಶ್ನೋತ್ತರಗಳು ಈ ವಿಡಿಯೋದಲ್ಲಿದೆ, ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಿ. ಹಾಗೆಯೇ ಪ್ರಿಯ ವಿದ್ಯಾರ್ಥಿ ಬಂಧುಗಳೇ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರೆಯಬೇಡಿ. ನೀವು ಹಾಗೆಯೇ ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ವಿನಂತಿಸ್ಕೊಳ್ತೀನಿ. ಬನ್ನಿ ಪ್ರಶ್ನೋತ್ತರಗಳನ್ನು ಶುರು ಮಾಡೋಣ. ಅಭ್ಯಾಸ ಫಸ್ಟ್ ಒಂದು ಪದಗಳ ಅರ್ಥ ಇರ್ತದೆ. ಸೆಕೆಂಡ್ ಮೇನ್ ಆ ಮೇನು ಬಿಟ್ಟ ಸ್ಥಳಗಳನ್ನು ನೀಡಿರುವ ನಾಲ್ಕು ಆಯ್ಕೆಗಳಿಂದ ಸೂಕ್ತವಾದುದನ್ನು ಆಯ್ದು ಬರೆಯಿರಿ ಅಂತ ಇದೆ. ಇದೇ ರೀತಿ ಆ ಮೇನ್ ಇದೆ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. 1ರಿಂದ 6 ಪ್ರಶ್ನೆಗಳಿದ್ದಾವೆ. ಈ ಮೇನು ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ. 1ರಿಂದ 8 ಹಾಗೆ 9ರಿಂದ 10 ಪ್ರಶ್ನೆಗಳಿದ್ದಾವೆ. ಈ ಮೇನು ಈ ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ. 1ರಿಂದ 2 ಪ್ರಶ್ನೆಗಳಿದ್ದಾವೆ. ಹೂ ಮೇನ್ ಸಂದರ್ಭದೊಡನೆ ವಿವರಿಸಿ. 1ರಿಂದ 4 ಸಂದರ್ಭಗಳಿದ್ದಾವೆ. ಥರ್ಡ್ ಮೇನ್ ಭಾಷಾಭ್ಯಾಸ ಇದೆ, ಗಮನಿಸಿ. ಈಗ ನಾವು ಪ್ರಶ್ನೆಗಳಿಗೆ ಉತ್ತರಗಳನ್ನು ತೆಗೆದುಕೊಳ್ಳೋಣ. ಭೀಷ್ಮ ಪ್ರತಿಜ್ಞೆ, ಇದನ್ನು ಬರೆದಂಥವರು AR ಕೃಷ್ಣಶಾಸ್ತ್ರಿಗಳು. ಮೊದಲಿಗೆ ಕೃತಿಕಾರರ ಪರಿಚಯ. ಅಂಬಳೆ ರಾಮಕೃಷ್ಣ ಶಾಸ್ತ್ರಿ ಕೃಷ್ಣಶಾಸ್ತ್ರಿ ಅವರು 1890ರ ಫೆಬ್ರವರಿ 12ರಂದು ಚಿಕ್ಕಮಗಳೂರು ಜಿಲ್ಲೆಯ ಅಂಬಳೆ ಗ್ರಾಮದಲ್ಲಿ ಹುಟ್ಟಿದರು. ತಂದೆ ರಾಮಕೃಷ್ಣ ಶಾಸ್ತ್ರಿಗಳು, ತಾಯಿ ಶಂಕರಮ್ಮ. ಬೆಂಗಳೂರಿನ ಸೆಂಟ್ರಲ್ ಕಾಲೇಜ್ ಮತ್ತು ಮೈಸೂರಿನ ಕಾಲೇಜಿನಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದರು. ಇವರು ಶ್ರೀಪತಿಯ ಕಥೆಗಳು, ಕಥಾಮೃತ, ವಚನ ಭಾರತ, ನಿರ್ಮಲ ಭಾರತಿ, ಹರಿಶ್ಚಂದ್ರ ಕಾವ್ಯ ಅಂದರೆ TS ವೆಂಕಣ್ಣಯ್ಯನವರ ಜೊತೆಗೂಡಿ ಸಂಪಾದಿಸಿದ ಕೃತಿ ಹರಿಶ್ಚಂದ್ರ ಕಾವ್ಯ ಮಕ್ಕಳೇ. ಭಾಸಕವಿ, ಸಂಸ್ಕೃತ ನಾಟಕ, ಸರ್ವಜ್ಞ, ಬಂಕಿಮಚಂದ್ರ ಮುಂತಾದ ಶ್ರೇಷ್ಠ ಕೃತಿಗಳನ್ನು ರಚಿಸಿದ್ದಾರೆ. ಇವರ ಬಂಕಿಮಚಂದ್ರ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಹೈದರಾಬಾದಿನಲ್ಲಿ ನಡೆದ 26ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಇದಿಷ್ಟು AR ಕೃಷ್ಣಶಾಸ್ತ್ರಿಯವರ ಪರಿಚಯವಾಗಿದೆ ಮಕ್ಕಳೇ. ಈಗ ಫಸ್ಟ್ ಮೇನ್ ಕೃತಿಕಾರರ ಪರಿಚಯ ಆಯಿತು. ಸೆಕೆಂಡ್ ಮೇನ್ ಪದಗಳ ಅರ್ಥ. 1 ಅನುರೂಪ ಯೋಗ್ಯವಾದವನು, 2 ಹಾರಿಕೆ ಭಿನ್ನಹ, 3 ಕೊರಗು ನೋವು, 4 ದಾಶರಾಜ ಬೆಸ್ತರವನು, 5 ಧರ್ಮಾತ್ಮ ಸದಾಚಾರ್ಯ ಸಂಪನ್ನ, 6 ಪುಷ್ಪವೃಷ್ಟಿ ಹೂವಿನ ಮಳೆ, 7 ಬ್ರಹ್ಮಚಾರಿ ಮದುವೆ ಆಗದಿರುವವನು, 8 ಶ್ಲಾಘ್ಯ ಹೊಗಳಿಕೆಗೆ ತಕ್ಕದಾದ, 9 ಸದೃಶ ಸಮಾನವಾದ, 10 ಅಪ್ಸರೆ ದೇವತಾಸ್ತ್ರೀ, 11 ಕಳವಳ ಆತಂಕದ ಮನಸ್ಥಿತಿ, 12 ಕೋರಿಕೆ ಮನವಿ, 13 ದೇವವ್ರತ ಭೀಷ್ಮನ ಹೆಸರು, 14 ಪಶ್ಚಾತ್ತಾಪ ತಪ್ಪಿನ ಅರಿವು, 15 ಪ್ರತಿಜ್ಞೆ ಶಪಥ, 16 ಮರ್ತ್ಯರು ಮಾನವರು, 17 ಸತ್ಯವಂತ ಸತ್ಯ ಮಾರ್ಗದಲ್ಲಿ ನಡೆಯುವವ, 18 ಹಾಗೆ ದ್ವೇಷ. ಈಗ ಮಕ್ಕಳೇ ಥರ್ಡ್ ಮೇನ್ ಇದೆ, ಇಲ್ಲಿ ಬಿಟ್ಟ ಸ್ಥಳ ತುಂಬಿರಿ. ಮೊದಲನೇ ಪ್ರಶ್ನೆ, ಶಂತನು ಸತ್ಯವತಿಯನ್ನು ಡ್ಯಾಶ್ ನದಿ ತೀರದಲ್ಲಿ ಭೇಟಿಯಾದನು. ಉತ್ತರ ಯಮುನಾ ನದಿ.
ಎರಡನೇ ಪ್ರಶ್ನೆ, ದೇವವ್ರತನು ಪ್ರತಿಜ್ಞೆ ಮಾಡಿದ್ದು ಡ್ಯಾಶ್ ಅವರ ಆಸೆ ತಣಿಸಲು. ಉತ್ತರ ದಾಶರಾಜ. ಮೂರನೇ ಪ್ರಶ್ನೆ, AR Krishnashastri ಅವರ ಡ್ಯಾಶ್ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಉತ್ತರ ಬಂಕಿಮಚಂದ್ರ. ಫೋರ್ತ್ ಮೇನ್, ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂದನೇ ಪ್ರಶ್ನೆ, ಶಂತನು ಯಾವ ರಾಜ್ಯದ ರಾಜನಾಗಿದ್ದನು? ಉತ್ತರ ಶಂತನು ಹಸ್ತಿನಾಪುರ ಎಂಬ ರಾಜ್ಯದಲ್ಲಿ ರಾಜನಾಗಿದ್ದನು. 2, ಭೀಷ್ಮನ ಪೂರ್ವದ ಹೆಸರೇನು? ಉತ್ತರ ದೇವವ್ರತ ಎಂಬುದು ಭೀಷ್ಮನ ಪೂರ್ವದ ಹೆಸರು. ಮಕ್ಕಳೇ, ಮೂರನೇ ಪ್ರಶ್ನೆ, ಶಂತನು ಯಾವುದಕ್ಕೆ ಹೆಸರುವಾಸಿಯಾಗಿದ್ದನು? ಉತ್ತರ ಶಂತನು ಧರ್ಮಾತ್ಮನೆಂದು ಸತ್ಯವಂತನೆಂದು ಹೆಸರುವಾಸಿಯಾಗಿದ್ದನು. ನಾಲ್ಕನೇ ಪ್ರಶ್ನೆ, ದೇವವ್ರತನು ತನ್ನ ತಂದೆಯ ಚಿಂತನೆಯ ಕಾರಣವನ್ನು ಯಾರಿಂದ ತಿಳಿದುಕೊಂಡನು? ಉತ್ತರ ದೇವವ್ರತನು ತನ್ನ ತಂದೆಯ ಚಿಂತನೆಯ ಕಾರಣವನ್ನು ವೃದ್ಧ ಮಂತ್ರಿಯಿಂದ ತಿಳಿದುಕೊಂಡನು. ಐದನೇ ಪ್ರಶ್ನೆ, ಶಂತನು ಮದುವೆಯಾಗಲು ಬಯಸಿದ ಬೆಸ್ತರ ಮಗಳ ಹೆಸರೇನು? ಉತ್ತರ ಶಂತನು ಮದುವೆಯಾಗಲು ಬಯಸಿದ ಬೆಸ್ತರ ಮಗಳ ಹೆಸರು ಸತ್ಯವತಿ. ಆರನೇ ಪ್ರಶ್ನೆ, ಶಂತನುವು ಭೀಷ್ಮನನ್ನು ಏನೆಂದು ಹರಸಿದನು? ಉತ್ತರ ಶಂತನುವು ಭೀಷ್ಮನನ್ನು ನೀನು ಸ್ವಚ್ಛಂದ ಮರಣನಾಗು, ನೀನಾಗಿ ಸಾವನ್ನು ಅಪೇಕ್ಷಿಸುವವರೆಗೂ ನಿನಗೆ ಸಾವು ಬರದೇ ಇರಲಿ ಎಂದು ಹರಸಿದನು. ಫಿಫ್ತ್ ಮೇನ್, 3-4 ವಾಕ್ಯದಲ್ಲಿ ಉತ್ತರಿಸಿ. ಒಂದನೇ ಪ್ರಶ್ನೆ, ಶಂತನು ರಾಜನಲ್ಲಿದ್ದ ವ್ಯಕ್ತಿತ್ವದ ಗುಣವಿಶೇಷತೆಗಳೇನು? ಉತ್ತರ ಮಕ್ಕಳೇ, ಶಂತನು ಧರ್ಮಾತ್ಮನೆಂದು ಸತ್ಯವಂತನೆಂದು ಆಗಿದ್ದನು. ಚಂದ್ರನಂತೆ ಸುಂದರನು, ಸೂರ್ಯನಂತೆ ತೇಜಸ್ಸುಳ್ಳವನು, ವಾಯುವಿನಂತೆ ವೇಗ, ಕೋಪದಲ್ಲಿ ಯಮ, ತಾಳ್ಮೆಯಲ್ಲಿ ಭೂಮಿಯಂತೆ ಇದ್ದನು. ಎರಡನೇ ಪ್ರಶ್ನೆ, ಶಂತನು ದೇವವ್ರತನನ್ನು ಹಸ್ತಿನಾಪುರದ ಯುವರಾಜನಾಗಿ ಏಕೆ ಮಾಡಿದನು? ಉತ್ತರ ದೇವವ್ರತನು ನಡೆನುಡಿಗಳಲ್ಲಿ ತಂದೆಯನ್ನು ಹೋಲುತ್ತಾ ಶಸ್ತ್ರಾಸ್ತ್ರ ನಿಪುಣನಾಗಿದ್ದನು. ಅತ್ಯಂತ ಬಲಶಾಲಿಯೂ ಸತ್ಯಶಾಲಿಯೂ ಆಗಿದ್ದರಿಂದ ಅವನನ್ನು ಯುವರಾಜನನ್ನಾಗಿ ಮಾಡಿದ್ದನು. ಮೂರನೇ ಪ್ರಶ್ನೆ, ಶಂತನು ಮತ್ತು ಬೆಸ್ತರ ಹುಡುಗಿಯ ಜೊತೆ ನಡೆದ ಸಂಭಾಷಣೆ ಏನು? ಉತ್ತರ ಶಂತನು ಬೆಸ್ತರ ಹುಡುಗಿಯನ್ನು ಕಂಡು ನೀನು ಯಾರು, ಇಲ್ಲಿ ಏನು ಮಾಡುತ್ತಿರುವೆ ಎಂದನು. ಅದಕ್ಕೆ ಅವಳು, ನಾನು ಬೆಸ್ತರ ಅರಸನ ಮಗಳು, ಧರ್ಮಾರ್ಥವಾಗಿ ದೋಣಿ ನಡೆಸುತ್ತಿದ್ದೇನೆ, ಇದು ನಮ್ಮ ತಂದೆಯು ನನಗೆ ವಹಿಸಿಕೊಟ್ಟಿರುವ ಕೆಲಸ ಎಂದು ಹೇಳಿದಳು. ನಾಲ್ಕನೇ ಪ್ರಶ್ನೆ, ಶಂತನು ಮಗಳನ್ನು ಮದುವೆ ಮಾಡಿಕೊಡಿ ಎಂದು ಕೇಳಿದಾಗ ಬೆಸ್ತರವನು ಏನೆಂದು ಹೇಳಿದನು? ಉತ್ತರ ದಾಶರಾಜ, ಮಹಾರಾಜ, ಹೆಣ್ಣಾಗಿ ಹುಟ್ಟಿದ ಮೇಲೆ ಅವಳನ್ನು ಒಬ್ಬ ವರನಿಗೆ ಕೊಟ್ಟೇ ಕೊಡಬೇಕು. ನೀನು ಅವಳನ್ನು ನಿನ್ನ ಧರ್ಮಪತ್ನಿಯಾಗಿ ಮಾಡಿಕೊಳ್ಳುವೆಯಾದರೆ ಪರಮ ಸಂತೋಷ. ನಿನಗೆ ಸದೃಶನಾದ ವರನು ಮತ್ತಾರು ಸಿಕ್ಕಿಯಾರು? ಆದರೆ ನನ್ನ ಮನಸ್ಸಿನಲ್ಲಿ ಒಂದು ಕೋರಿಕೆ ಇದೆ, ಅದನ್ನು ನೆರವೇರಿಸುವುದಾಗಿ ನೀನು ಪ್ರತಿಜ್ಞೆ ಮಾಡುವುದಾದರೆ ಆಗಬಹುದು. ನೀನು ಸತ್ಯವಂತ, ಆಡಿದ ಮಾತನ್ನು ನಡೆಸುತ್ತೀಯೆ ಎಂದನು. ಐದನೇ ಪ್ರಶ್ನೆ, ಬೆಸ್ತರವನು ಶಂತನುನನ್ನು ಏನೆಂದು ಕೋರಿದನು? ಉತ್ತರ ದಾಶರಾಜನು, ಮಹಾರಾಜ, ನಿನಗೆ ಇವಳ ಹೊಟ್ಟೆಯಲ್ಲಿ ಹುಟ್ಟುವ ಮಗನು ನನ್ನ ಕಾಲಾನಂತರ ರಾಜನಾಗಬೇಕು, ಇದೇ ನನ್ನ ಕೋರಿಕೆ ಎಂದನು. ಆರನೇ ಪ್ರಶ್ನೆ, ಚಿಂತಾಮಗ್ನನಾಗಿದ್ದ ಶಂತನುವನ್ನು ದೇವವ್ರತನು ಏನೆಂದು ಕೇಳಿದನು? ಉತ್ತರ ತಂದೆಯನ್ನು ಕಂಡು ದೇವವ್ರತನು, ಅಪ್ಪ, ನಿನಗೆ ಎಲ್ಲವೂ ಕ್ಷೇಮವಾಗಿದೆ. ರಾಜರು ವಿಧೇಯರಾಗಿದ್ದಾರೆ. ಹೀಗಿದ್ದರೂ ಏಕೆ ಏನು ಯೋಚನೆ ಮಾಡುತ್ತಾ ಕೊರಗುತ್ತಿದ್ದೀಯಾ? ಯಾರೊಡನೆ ಮಾತನಾಡುವುದಿಲ್ಲ ಎಂದು ಕೇಳಿದನು. ಏಳನೇ ಪ್ರಶ್ನೆ, ಶಂತನು ದೇವವ್ರತನಿಗೆ ತನ್ನ ಚಿಂತನೆಗೆ ಕಾರಣ ಏನೆಂದು ತಿಳಿಸಿದನು? ಉತ್ತರ, ಒಬ್ಬ ಮಗ ಮಗನಲ್ಲ ಎಂದು ಧರ್ಮ ಬಲ್ಲವರು ಹೇಳುತ್ತಾರೆ. ನೀನೋ ಶೂರ, ಅವಮರ್ಯಾದೆಯನ್ನು ಸಹಿಸದವನು, ಮೂರು ಹೊತ್ತು ಶಸ್ತ್ರಗಳಲ್ಲಿಯೇ ಕೈಯಿಟ್ಟುಕೊಂಡಿರುವವನು. ಇಂಥವನಿಗೆ ಶಸ್ತ್ರದಿಂದಲೇ ಕೊನೆ. ಆದ್ದರಿಂದ ನೀನೇನಾದರೂ ಶಾಂತನಾಗಿ ಬಿಟ್ಟರೆ ಏನು ಗತಿ ಎಂದು ಕಳವಳಕ್ಕೆ ಸಿಕ್ಕಿದ್ದೇನೆ. ಇದೇ ಮಗು ನನ್ನ ಚಿಂತೆಗೆ ಕಾರಣ ಎಂದನು. ಎಂಟನೇ ಪ್ರಶ್ನೆ, ದಾಶರಾಜನು ದೇವವ್ರತನನ್ನು ಉದ್ದೇಶಿಸಿ ಏನು ಹೇಳಿದನು? ಉತ್ತರ, ದೇವವ್ರತನನ್ನು ಕುರಿತು, ಅಯ್ಯ, ಶಂತನುವಿನ ಪುತ್ರ ಶ್ರೇಷ್ಠನಾದ ನೀನೇ ಆತನ ವಿಚಾರವಾಗಿ ಮಾತನಾಡಲು ಅಧಿಕಾರವುಳ್ಳವನು. ನಿನ್ನಲ್ಲಿ ಆರೈಕೆ ಮಾಡಬೇಕಾದ ಒಂದು ಮಾತಿದೆ. ಅದೇನೆಂದರೆ, ಇಂಥ ಶ್ಲಾಘ್ಯವಾದ ಸಂಬಂಧ ಒದಗಿ ಬಂದಿರುವಾಗ ಅದನ್ನು ಕಳೆದುಕೊಂಡರೆ ಯಾರೇ ಆದರೂ ಪಶ್ಚಾತ್ತಾಪ ಪಡಬೇಕಾಗುವುದು. ನಿಮ್ಮಂಥ ಗುಣಶಾಲಿಗಳು ಮತ್ತಾರಿದ್ದಾರೆ? ಆದರೆ ಹೆಣ್ಣಿನ ತಂದೆಯಾದ್ದರಿಂದ ಒಂದು ವಿಷಯವನ್ನು ಹೇಳಬೇಕೆನ್ನಿಸುತ್ತದೆ. ಮುಂದೆ ಇದು ದೊಡ್ಡ ಹಗೆತನಕ್ಕೆ ಕಾರಣವಾದೀತೇನೋ ಎಂಬುದೊಂದೇ ನನಗೆ ಹೆದರಿಕೆ ಎಂದನು. ಒಂಬತ್ತನೇ ಪ್ರಶ್ನೆ, ದಾಶರಾಜನು ದೇವವ್ರತನನ್ನು ಎರಡನೇ ಬಾರಿ ಏನೆಂದು ಕೋರಿದನು? ಉತ್ತರ, ರಾಜ್ಯ ವಿಚಾರದಲ್ಲಿ ಇಷ್ಟು ಕಠಿಣವಾದ ಪ್ರತಿಜ್ಞೆ ಮಾಡಿ ತಂದೆಗೆ ಮದುವೆ ಮಾಡಿಸುವುದಕ್ಕೂ ಈ ಹೆಣ್ಣನ್ನು ಕೊಡಿಸುವುದಕ್ಕೂ ಧರ್ಮಾತ್ಮನಾದ ನೀನು ಅಧಿಕಾರವುಳ್ಳವನಾಗಿದ್ದೀ. ಆದರೆ ಇನ್ನೊಂದು ಮಾತಿದೆ. ಹೆಣ್ಣಿನ ತಂದೆ ಅದನ್ನು ಆಡುವುದು ಸ್ವಭಾವ. ರಾಜರ ಮುಂದೆ ಈಗ ನೀನು ಮಾಡಿದ ಪ್ರತಿಜ್ಞೆ ನಿನಗೆ ಅನುರೂಪವಾದದ್ದೇ, ಅದು ನಡೆಯುತ್ತದೆ, ಅದರಲ್ಲೇನೂ ಸಂಶಯವಿಲ್ಲ. ಆದರೆ ನಿನ್ನ ಮಗ ಸುಮ್ಮನಿರುತ್ತಾನೆಯೇ? ಆ ವಿಚಾರದಲ್ಲಿ ನನಗೆ ಸಂಶಯ ಎಂದನು. ಹತ್ತನೇ ಪ್ರಶ್ನೆ, ದೇವವ್ರತನು ದಾಶರಾಜನ ಮುಂದೆ ಮಾಡಿದ ಪ್ರತಿಜ್ಞೆಗಳಾವುವು? ಉತ್ತರ, ದೇವವ್ರತನು, ದಾಶರಾಜ, ಈ ರಾಜರ ಸಾಕ್ಷಿಯಾಗಿ ಆಡುವ ನನ್ನ ಮಾತನ್ನು ಕೇಳು. ರಾಜ್ಯವನ್ನು ಈಗಲೇ ಬಿಟ್ಟುಕೊಟ್ಟಿದ್ದೇನೆ. ಮಕ್ಕಳ ಸಂಬಂಧವಾಗಿ ಈ ನಿರ್ಧಾರ ಮಾಡಿದ್ದೇನೆ. ನಾನು ಬ್ರಹ್ಮಚಾರಿಯಾಗಿಯೇ ಇರುತ್ತೇನೆ. ಮಕ್ಕಳಿಲ್ಲದಿದ್ದರೂ ನನಗೆ ಉತ್ತಮವಾದ ಲೋಕ ದೊರೆಯುತ್ತದೆ ಎಂದು ಪ್ರತಿಜ್ಞೆ ಮಾಡಿದನು. ಸಿಕ್ಸ್ತ್ ಮೇನ್, ಆರನೇ ಮೇನು, 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಒಂದನೇ ಪ್ರಶ್ನೆ, ಶಂತನುವಿಗೆ ಒದಗಿ ಬಂದ ಚಿಂತೆಯನ್ನು ಭೀಷ್ಮನು ಹೇಗೆ ಪರಿಹರಿಸಿದನು? ಉತ್ತರವನ್ನು ತಿಳಿದುಕೊಳ್ಳೋಣ ಪ್ರೀತಿಯ ಮಕ್ಕಳ. ಉತ್ತರ, ದೇವವ್ರತನು ಹಿರಿಯ ಮಂತ್ರಿಗಳ ಜೊತೆ ಹೋಗಿ ರಾಜನಲ್ಲಿ ನಿಮ್ಮ ಮಗಳನ್ನು ನಮ್ಮ ತಂದೆಗೆ ಮದುವೆ ಮಾಡಿ ಕೊಡಬೇಕೆಂದು ಕೇಳಿದನು. ಆಗ ದೇವವ್ರತನು ಸಂತೋಷಗೊಂಡು, ನಿನ್ನೊಂದಿಗೆ ಒಂದು ವಿಚಾರ ಹೇಳಬೇಕಾಗಿದೆ. ಅದು ಏನೆಂದರೆ, ನಿನ್ನ ಮಕ್ಕಳು ರಾಜ್ಯಕ್ಕಾಗಿ ಸುಮ್ಮನಿರುವರೇ ಎಂಬ ಸಂಶಯ ವ್ಯಕ್ತಪಡಿಸಿದನು. ಆಗ ದೇವವ್ರತನು ತಾನು ಬ್ರಹ್ಮಚಾರಿಯಾಗಿಯೇ ಇರುತ್ತೇನೆ ಎಂದು ಪ್ರತಿಜ್ಞೆ ಮಾಡಿದನು. ನಂತರ ಎಲ್ಲವೂ ಸುಗಮವಾಗಿ ಪರಿಹಾರವಾಯಿತು. ನಂತರ ಸತ್ಯವತಿಯನ್ನು ತನ್ನ ತಂದೆಗೆ ಮದುವೆ ಮಾಡಿಸಿದನು. ಎರಡನೇ ಪ್ರಶ್ನೆ, ಭೀಷ್ಮನು ಜನ್ಮ ತಾಳಿದ ಕಥೆಯನ್ನು ವಿವರಿಸಿ.
ಉತ್ತರ: ಶಂತನು ಒಮ್ಮೆ ಗಂಗಾ ನದಿ ತೀರದಲ್ಲಿ ಬೇಟೆಗಾಗಿ ಹೋಗುತ್ತಿದ್ದಾಗ ಒಬ್ಬ ಸುಂದರಿಯನ್ನು ಕಂಡು ಮೋಹಿತನಾಗಿ ಆಕೆಯನ್ನು ಮದುವೆಯಾಗುವಂತೆ ಕೇಳಿದನು. ಆಗ ಆಕೆ ಒಪ್ಪಿದಳು. ಆದರೆ ಮುಂದೆ ಆಕೆ ಮಾಡುವ ಯಾವ ಕೆಲಸವನ್ನು ಸಹ ಪ್ರಶ್ನಿಸಬಾರದೆಂದು ಷರತ್ತು ಹಾಕಿದಳು. ನಂತರ ತನ್ನ ಹೊಟ್ಟೆಯಲ್ಲಿ ಹುಟ್ಟುತ್ತಿದ್ದ 7 ಮಕ್ಕಳನ್ನು ಗಂಗೆಯಲ್ಲಿ ಮುಳುಗಿಸಿದಳು. 8ನೇ ಮಗು ಮುಳುಗಿಸಲು ಹೋಗುವಾಗ ಕೋಪಗೊಂಡ ಶಂತನು ಪ್ರಶ್ನಿಸಿದನು. ಆಗ ಆಕೆ ಶಂತನುವನ್ನು ಬಿಟ್ಟು ಹೋದಳು. ಆ ಮಗನೇ ಭೀಷ್ಮನಾದನು. ಪ್ರೀತಿಯ ಮಕ್ಕಳ, ಸೆವೆಂತ್ ಮೇನ್ ಸಂದರ್ಭದೊಡನೆ ವಿವರಿಸಿ ಈ ಪ್ರಶ್ನೆಗಳಿಗೆ ಉತ್ತರಗಳನ್ನು ತಿಳಿದುಕೊಳ್ಳೋಣ. ಒಂದನೇ ಸಂದರ್ಭ, ನಿಮ್ಮಂಥ ಗುಣಶಾಲಿಗಳು ಮತ್ತಾರಿದ್ದಾರೆ. ಈ ವಾಕ್ಯವನ್ನು AR Krishnashastri ಬರೆದಿರುವ ಭೀಷ್ಮ ಪ್ರತಿಜ್ಞೆ ಎಂಬ ಪಾಠದಿಂದ ಆರಿಸಲಾಗಿದೆ. ಈ ಮಾತನ್ನು ದಾಶರಾಜನು ದೇವವ್ರತನಿಗೆ ಹೇಳುತ್ತಾನೆ. ಸಂದರ್ಭ: ದೇವವ್ರತನು ನಿಮ್ಮ ಮಗಳನ್ನು ತನ್ನ ತಂದೆಗೆ ಮದುವೆ ಮಾಡಿ ಕೊಡುವಂತೆ ದಾಶರಾಜನಲ್ಲಿ ಕೇಳಿಕೊಂಡಾಗ ಅದಕ್ಕೆ ದಾಶರಾಜನು ಈ ರೀತಿ ಹೇಳುತ್ತಾನೆ. ಬಹಳ ಸಂಕ್ಷಿಪ್ತವಾಗಿದೆ ಉತ್ತರಗಳು ಸಂದರ್ಭಗಳಿಗೆ ಮಕ್ಕಳೇ. ಎರಡನೇ ಸಂದರ್ಭ, ಒಬ್ಬ ಮಗ ಮಗನಲ್ಲ. ಈ ವಾಕ್ಯವನ್ನು AR Krishnashastri ಬರೆದಿರುವ ಭೀಷ್ಮ ಪ್ರತಿಜ್ಞೆ ಎಂಬ ಪಾಠದಿಂದ ಆರಿಸಲಾಗಿದೆ. ಉತ್ತರ: ಈ ಮಾತನ್ನು ಶಂತನುವು ಭೀಷ್ಮನಿಗೆ ಹೇಳುತ್ತಾನೆ. ಸಂದರ್ಭ: ಶಂತನು ಚಿಂತೆಯಲ್ಲಿ ಕುಳಿತಿದ್ದಾಗ ಅವನ ಬಳಿ ಬಂದ ಭೀಷ್ಮ ಚಿಂತೆಗೆ ಕಾರಣವನ್ನು ಕೇಳಿದನು. ಆಗ ಶಂತನು ತನ್ನ ಮಗನಾದ ಭೀಷ್ಮನ ಬಳಿ ಈ ರೀತಿ ಮೇಲಿನಂತೆ ಹೇಳುತ್ತಾನೆ. ಮೂರನೇ ಸಂದರ್ಭ ಮಕ್ಕಳೇ, ಮಕ್ಕಳಿಲ್ಲದಿದ್ದರೂ ನನಗೆ ಉತ್ತಮವಾದ ಲೋಕ ದೊರೆಯುತ್ತದೆ. ಉತ್ತರ: ಈ ವಾಕ್ಯವನ್ನು AR Krishnashastri ಬರೆದಿರುವ ಭೀಷ್ಮ ಪ್ರತಿಜ್ಞೆ ಎಂಬ ಪಾಠದಿಂದ ಆರಿಸಲಾಗಿದೆ. ಈ ಮಾತನ್ನು ಭೀಷ್ಮನು ದಾಶರಾಜನಿಗೆ ಹೇಳುತ್ತಾನೆ. ಸಂದರ್ಭ: ತಂದೆಯ ಆಸೆಯನ್ನು ಪೂರೈಸುವ ಸಲುವಾಗಿ ಭೀಷ್ಮ ಬ್ರಹ್ಮಚಾರಿಯಾಗಿರುವೆ ಎಂದು ಪ್ರತಿಜ್ಞೆ ಮಾಡುತ್ತಾನೆ. ಆ ಸಂದರ್ಭದಲ್ಲಿ ಈ ಮೇಲಿನಂತೆ ಹೇಳುತ್ತಾನೆ. ನಾಲ್ಕನೇ ಸಂದರ್ಭ, ನೀನಾಗಿ ಸಾವನ್ನು ಅಪೇಕ್ಷಿಸುವವರೆಗೂ ನಿನಗೆ ಸಾವು ಬರದೇ ಇರಲಿ. ಉತ್ತರ: ಈ ವಾಕ್ಯವನ್ನು AR Krishnashastri ಬರೆದಿರುವ ಭೀಷ್ಮ ಪ್ರತಿಜ್ಞೆ ಎಂಬ ಪಾಠದಿಂದ ಆರಿಸಲಾಗಿದೆ. ಈ ಮಾತನ್ನು ಶಂತನುವು ಭೀಷ್ಮನಿಗೆ ಹೇಳುತ್ತಾನೆ. ಸಂದರ್ಭ: ತನಗೋಸ್ಕರ ತನ್ನ ಮಗ ಭೀಷ್ಮ ಬ್ರಹ್ಮಚಾರಿಯಾಗಿ ಉಳಿಯಲು ಪ್ರತಿಜ್ಞೆ ಮಾಡಿದ್ದನ್ನು ಕಂಡು ಶಂತನು ಆ ತ್ಯಾಗ ಗುಣ ಮೆಚ್ಚಿ ಈ ಮಾತನ್ನು ತನ್ನ ಮಗನಿಗೆ ಹೇಳುತ್ತಾನೆ. ಏಯ್ತ್ ಮೇನ್, ಬಿಡಿಸಿ ಸಂಧಿ ಬರೆಯಿರಿ. ಒಂದನೇ ಪದ ರಾಜ್ಯವಾಳು, ರಾಜ್ಯ ಪ್ಲಸ್ ಆಳು, ವಕಾರಾಗಮ ಸಂಧಿ. 2 ಗೀತೋಪದೇಶ, ಗೀತ ಪ್ಲಸ್ ಉಪದೇಶ, ಗುಣಸಂಧಿ. 3 ಧರ್ಮಾರ್ಥ, ಧರ್ಮ ಪ್ಲಸ್ ಅರ್ಥ, ಸವರ್ಣ ದೀರ್ಘ ಸಂಧಿ. 4 ಆಸೆಯಾಗು, ಆಸೆ ಪ್ಲಸ್ ಆಗು, ಯಕಾರಾಗಮ ಸಂಧಿ. 5 ಶಸ್ತ್ರಾಸ್ತ್ರ, ಶಸ್ತ್ರ ಪ್ಲಸ್ ಶಸ್ತ್ರ ಈಕ್ವಲ್ಸ್ ಸವರ್ಣ ದೀರ್ಘ ಸಂಧಿ. 6 ದಿವ್ಯಾಂಬರ, ದಿವ್ಯ ಪ್ಲಸ್ ಅಂಬರ ಈಕ್ವಲ್ಸ್ ಸವರ್ಣ ದೀರ್ಘ ಸಂಧಿ. ನೈನ್ತ್ ಮೇನ್ ಕೂಡಿಸಿ ಬರೆಯಿರಿ. 1 ಬೇಟೆ ಪ್ಲಸ್ ಆಡು, ಬೇಟೆಯಾಡು. 2 ಕಾಲ ಪ್ಲಸ್ ಅನಂತರ ಈಕ್ವಲ್ಸ್ ಕಾಲಾನಂತರ. 3 ರೂಪ ಪ್ಲಸ್ ಅಂತರ ಈಕ್ವಲ್ಸ್ ರೂಪಾಂತರ. 4 ತಂದೆ ಪ್ಲಸ್ ಅನ್ನು ಈಕ್ವಲ್ಸ್ ತಂದೆಯನ್ನು. 5 ಕ್ಷೇಮ ಪ್ಲಸ್ ಆಗು ಈಕ್ವಲ್ಸ್ ಕ್ಷೇಮವಾಗು.
10th main, 10ನೇ ಮೇನು, ಸಮಾನಾರ್ಥಕ ಪದ ಬರೆಯಿರಿ. 1 ಕಾಡು ಈಕ್ವಲ್ಸ್ ಕಾಡಿಗೆ ಸಮಾನಾರ್ಥಕ ಪದ ಅರಣ್ಯ, ಕಾನನ, ವನ, ಕಾಂತಾರ ಅಂತಲೂ ಸಹ ಆಗ್ತದೆ. 2 ತಂದೆ ಈಕ್ವಲ್ಸ್ ಪಿತೃ, ಜನಕ, ಅಪ್ಪ. 3 ಮಗ ಈಕ್ವಲ್ಸ್ ಸುತ, ಪುತ್ರ, ತನಯ. 4 ಸಾವು ಈಕ್ವಲ್ಸ್ ಮರಣ, ನಿಧನ, ದಿವಂಗತ. 5 ಸತ್ಯ, ನಿಜ, ವಾಸ್ತವ. 11th main, ವಿರುದ್ಧ ಪದ ಬರೆಯಿರಿ. 1 ವಿದ್ಯಾವಂತ, ಅವಿದ್ಯಾವಂತ. 2 ಸದೃಶ, ಅಸದೃಶ. 3 ಹಿಂದೆ, ಮುಂದೆ. 4 ಹಿರಿಯ, ಕಿರಿಯ. 5 ಸುಖ, ದುಃಖ. 12th main, ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಒಂದನೇ ಪದ ಸುವಾಸನೆ, ಮಲ್ಲಿಗೆಯ ಹೂವು ಸುವಾಸನೆ ಚೆನ್ನಾಗಿರುತ್ತದೆ. 2 ಅಪೂರ್ವ, ಜೋಗದ ಸೌಂದರ್ಯ ಅಪೂರ್ವವಾದದ್ದು. 3 ನಿಪುಣ, ಅರ್ಜುನನು ಬಿಲ್ವಿದ್ಯೆಯಲ್ಲಿ ನಿಪುಣನಾಗಿದ್ದನು. 4 ತೇಜಸ್ಸು, ಸೂರ್ಯನು ತೇಜಸ್ಸುಳ್ಳವನಾಗಿದ್ದಾನೆ. 5 ಪ್ರತಿಜ್ಞೆ, ದಾಶರಾಜನ ಬಳಿ ಭೀಷ್ಮನು ಪ್ರತಿಜ್ಞೆ ಮಾಡಿದನು. 6 ಅಭಿಮತ, ಒಳ್ಳೆಯ ಸರ್ಕಾರ ಬರಬೇಕೆಂದು ಜನರ ಅಭಿಮತವಾಗಿದೆ ಅಥವಾ ಅಭಿಮತ ಅಂತಲೂ ಸಹ ಬರೀರಿ. 7 ಅನುರೂಪ, ಸೀತೆಯು ಶ್ರೀರಾಮಚಂದ್ರನಿಗೆ ಅನುರೂಪವಾಗಿದ್ದಳು. ಮಕ್ಕಳೇ, ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಈ ಪದಗಳಿಗೆ ನೀವು ಅರ್ಥವಿರುವಂತೆ ಬೇಕಾದ ಪದಗಳನ್ನು ಸಹ ಬರೆಯಬಹುದು. ಪ್ರೀತಿಯ ಮಕ್ಕಳೇ, ಭೀಷ್ಮ ಪ್ರತಿಜ್ಞೆ ಪಾಠದ ಪ್ರಶ್ನೋತ್ತರಗಳನ್ನು ವಿವರಿಸಿದ್ದೇನೆ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರೆಯಬೇಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.